ಹಾಯ್, ಹೆಲೋ, ಅಸ್ಸಲಾಮ್ ಅಲೈಕುಮ್. Welcome to our channel Shabana Misba. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ನಾನು ನಿಮ್ಮ ಶಬಾನಾ. ಎಲ್ಲರಿಗೂ ನಮಸ್ತೆ. ಸೊ ಇವತ್ತೊಂದು ಹೊಸ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಾರ್ನಿಂಗಿಂದನೇ ವ್ಲಾಗನ್ನು ಸ್ಟಾರ್ಟ್ ಮಾಡಿದೆ ನಾನಿವತ್ತು. ಸೊ ಮಾರ್ನಿಂಗಲ್ಲಿ ಸ್ವಲ್ಪ ಬ್ಯುಸಿ ಆದೆ. ಸೊ ಅದಕ್ಕೆ ನಾನು ಕುಕ್ಕಿಂಗ್ ಕಿಚನಿಂದನೇ ನನ್ನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬ್ರೇಕ್ಫಾಸ್ಟ್ಗೆ ಅಂತ ನಾನಿಲ್ಲಿ ಇವತ್ತು ಬಿಸಿಬೇಳೆ ಬಾತ್ನ ಮಾಡ್ತಾಯಿದ್ದೀನಿ. ಬಿಸಿಬೇಳೆ ಬಾತ್ಗೆ ನಾನು ಸ್ವಲ್ಪ ಕಾಯಿ, ತೆಂಗಿನಕಾಯಿ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಸ್ವಲ್ಪ ಟೊಮೆಟೊ ಹಾಕಿ ಗ್ರೈಂಡ್ ಮಾಡ್ಕೊತೀನಿ. ತರಕಾರೀಲಿ ನಾನು ಇಲ್ಲಿ ಬೀನ್ಸ್, ಕ್ಯಾರೆಟ್ ಮತ್ತು ನೂಕಲನ್ನು ತೊಗೊಂಡಿದ್ದೀನಿ. ನೂಕಲ್ ನೀವೇನಂತೀರೋ ಗೊತ್ತಿಲ್ಲ, ನಾವು ನೂಕಲ್ ಅಂತೀವಿ. ಮತ್ತು ಇದನ್ನು ಚೆನ್ನಾಗಿ ಚಾಪ್ ಮಾಡಿಕೊಂಡೆ. ಅದ್ರ ಜೊತೆಗೆ ಸ್ವಲ್ಪ ಟೊಮೆಟೊ ರುಬ್ಬಿದ್ನಲ್ಲ, ಒಂದೆರಡು ಟೊಮೆಟೊ ಕಟ್ ಕೂಡ ಮಾಡಿದೆ, ಚಾಪ್ ಮಾಡಿ ಇಟ್ಕೊಂಡೆ. ಒಗ್ಗರಣೆ ಮಾಡೋಣ ಅಂತ ಸ್ವಲ್ಪ ಎಣ್ಣೆನ ಸ್ವಲ್ಪ ನೋಡಿಕೊಂಡೆ ಹಾಕ್ಕೊಂಡೆ, ಯಾಕೆಂದರೆ ಬಿಸಿಬೇಳೆ ಬಾತ್ಗೆ ಅಷ್ಟೊಂದೇನು ಹಿಡ್ಸಲ್ಲ. ಸೊ ಒಗ್ಗರಣೆಗೆ ಈರುಳ್ಳಿ, ಸಾಸಿವೆ ಮತ್ತು ಕರಿಬೇವಿನ ಸೊಪ್ಪು ಹಾಕಿದೆ. ಇದೇ ಮಸಾಲೆಗೆ ನಾನು ಸ್ವಲ್ಪ chilli powder, coriander powder, turmeric powder, ಸಾಲ್ಟನ್ನು ಹಾಕ್ಕೊಂಡೆ. ಸೊ ನಿಮ್ಮ ನಿಮ್ಮ ರುಚಿಗೆ ತಕ್ಕಷ್ಟು ನೀವು ಹಾಕ್ಕೊಳ್ಬೋದು. ಈ ಥರ ನಾನು ಯಾವಾಗಲೂ ಒಂದೇ ಸಲ ಎರಡು ಮೂರು ವಿಷಲ್ಗೆ, ಎರಡು ವಿಷಲ್ಗೆ ಆ್ಯಕ್ಚುಲಿ ಇಟ್ಬಿಟ್ರೆ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಚೆನ್ನಾಗಾಗುತ್ತೆ. ಕ್ವಿಕ್ಕಾಗಿ ಮಾಡ್ಬೋದು ಬಿಸಿಬೇಳೆಬಾತು. ಕಷ್ಟಪ್ಪ ಮಾಡೋರು ಅನ್ನೋರಿಗೆ ಇದು ಈಸಿ ಮೆಥಡು. ನಮ್ಮನೇಲಿ ನಮ್ಮ ರಿಹಾನ್ಗೆ ತುಂಬ ಇಷ್ಟ ಇದು. ಬಂದು ಸ್ಕೂಲಿಂದ ಕೂಡ ಇಟ್ಟಿರಬೇಕು ಅವನಿಗೆ, ಅವನು ತುಂಬ ಇಷ್ಟದಿಂದ ತಿನ್ನೋದಿದು. ತುಂಬ ಚೆನ್ನಾಗಿ ರೆಡಿ ಆಯಿತು ನೋಡಿ ನನ್ನ ಬಿಸಿಬೇಳೆ ಬಾತು. ಸೊ ಅಕ್ಕಿ ನಾನು ಇಲ್ಲಿ ರೇಷನ್ ಅಕ್ಕಿ ತೊಗೊಂಡ್ರೆ, ಅಂದರೆ ನಮ್ಮ ಗೌರ್ಮೆಂಟ್ ಅಕ್ಕಿ, ಅದನ್ನು ನಾನು ಸ್ವಲ್ಪ ಹಾಕ್ಕೊಂಡೆ, ಒಂದು ಕಾಲು ಕೆ ಜಿಯಷ್ಟು ಇಲ್ಲ ಅದು. ಅದನ್ನು ಹಾಕ್ಕೊಂಡು ನೀರಿನ ಕ್ವಾಂಟಿಟಿನ ಜಾಸ್ತಿ ಮಾಡಿಕೊಂಡೆ. ಈ ಅಕ್ಕಿನಲ್ಲಿ ಮಾಡಿದ್ರೆ ಬಿಸಿಬೇಳೆ ಬಾತು ಸಿಕ್ಕಾಪಟ್ಟೆ ಟೇಸ್ಟಾಗಿರುತ್ತೆ. ಸೊ ಎರಡು ಬಿಸಿಬೇಳೆ ಬಾತ್ ಪೌಡ್ರನ್ನು ನಾನು ಆ್ಯಡ್ ಮಾಡಿದೆ ಇದಕ್ಕೆ. ಮತ್ತು ಇದು ಫ್ಲೇವರ್ ಚೆನ್ನಾಗಿ ಕೊಡುತ್ತೆ, ಎಮ್ ಟಿ ಆರ್ದು ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾವು ಸ್ವಲ್ಪ ಎಕ್ಸ್ಟ್ರಾ ಮಸಾಲೆಗಳನ್ನು ಹಾಕೋ ಅವಶ್ಯಕತೆ ಇರಲ್ಲ. ಸೊ ಇದೇ ಸಾಕಾಗುತ್ತೆ. ಸೊ ಜೀರಿಗೆ ಮತ್ತು ನಾನು ಸ್ಟಾರ್ಟಿಂಗಲ್ಲೇ ಜೀರಿಗೆ ಮತ್ತು ಮೆಂತ್ಯನ ಹುರ್ಕೊಂಡಿದ್ದೆ, ಅದು ಮಸಾಲೆನಲ್ಲಿ ನಾನು ಹೇಳೋದು ಮಿಕ್ಸ್ ಮಿಸ್ ಮಾಡಿದ್ದೆ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೀರು ನೋಡಿ ನಾನು ತುಂಬಾ ಹಾಕಿದ್ದೀನಿ ಆ್ಯಕ್ಚುಲಿ. ಇದು ನಾನು ಎರಡು ಟೈಮ್ಗೆ ಅಂತ ಮಾಡಿದ್ದು. ಸೊ ಒಂದು ಟೈಮ್ ಮತ್ತು ಈಗ ಬ್ರೇಕ್ಫಾಸ್ಟ್ಗೆ ಮತ್ತು ಮ ಲಂಚ್ಗೂ ಕೂಡ ಮಕ್ಕಳು ಇದನ್ನೇ ತೊಗೊಂಡು ಹೋಗ್ತೀವಿ ಅಂತ ಹೇಳಿದ್ದಕ್ಕೆ ನಾನು ಎರಡು ಟೈಮ್ದು ಒಂದೇ ಸಲ ಮಾಡಿಬಿಟ್ಟೆ. ನೀವು ನೋಡ್ತಾ ಇರ್ಬೋದು ಇವಾಗ ಇದು ಎರಡು ವಿಷಲ್ಗೇ ಆ್ಯಕ್ಚುಲಿ ಎಷ್ಟು ಚೆನ್ನಾಗಾಗಿದೆ ಅಂತ. ನಿಮ್ಗೆ ಇನ್ನೂ ಬೇಕಂದರೆ ಇನ್ನೂ ಒಂದು ವಿಷಲ್ಗೆ ಇಟ್ಕೊಂಡು ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡ್ರೆ ಇನ್ನು ಇದು ಸ್ವಲ್ಪ ಇನ್ನೂ ಥಿಕ್ನೆಸ್ ಇನ್ನೂ ಬರುತ್ತೆ ಚೆನ್ನಾಗಿ. ಬಟ್ ಇಷ್ಟು ಸಾಕು ಅನಿಸುತ್ತೆ, ನಾನು ಇಷ್ಟೇ ಇದರಲ್ಲಿ ಮಾಡೋದು. ಸೊ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ ನೋಡಿ. ಇದು ತುಂಬಾ ಕಲರ್ಫುಲ್ಲಾಗಿ ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿ ಬಂತು. ಏನಾದರೂ ನಿಮಗೆ ಬಿಸಿಬೇಳೆಬಾತು ನಾನು ಮಾಡಿದ್ದು ನಿಮ್ಮ ಟೈಪಲ್ಲಿ ನನ್ನ ಟೈಪಲ್ಲಿ ಡಿಫ್ರೆಂಟ್ ಇದ್ದರೆ ಕಮೆಂಟ್ ಮಾಡಿ. ಸೊ ನಾನು ನೆಕ್ಸ್ಟ್ ಇವಾಗ ಡಿ ಮಾರ್ಟ್ಗೆ ಹೊರಟಬೇಕು, ಮಕ್ಕಳನ್ನ ಬಿಟ್ಬಿಟ್ಟಿದ್ದೀವಿ ಮನೆ ಸ್ಕೂಲಿಗೆ. ಸೊ ಹೋಗಿ ಬರೋಣ ಅಂತ.
छोटा नहीं
ಹ್ಞೂ ಹ್ಞೂ ಜಲ್ದಿ ಬುಲಾ लेती हूँ जा.
लंच।
आज फर्स्ट दिन देखा I D card ले, I D card उठा ले, देख सैम भी आता करते बुला ले जा.
अरे सब रे रुक रे, आईडी कार्ड ले लो, उठा लो शाम को भी है।
नाक को माँ हल्लो हल्लो वजन है का मैं हेल्प करती हूँ वेदर। ओके बाय, अल्लाह हाफिज़।
बाय बाय
बाय।
मैं अल्लाह हाफिज।
देख हम्म अल्लाह हाफिज़। होशियार से खड़ा हूँ रोड में। हाँ वैन अंकल आता ना जब तक बाजू खड़ो।
बाद शाम शाम को दिखा।
सैम आबा यहाँ बाजू।
One hour later.
ಇಬ್ಬರನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ನಾನು ಅಮ್ಮ ಡಿ ಮಾರ್ಟ್ಗಂತ ಗ್ರೋಸರಿ ಶಾಪಿಂಗ್ಸ್ ಅಂತ ಮಾಡೋಣ ಅಂತ ಬಂದ್ವಿ. ಸೊ ಅಮ್ಮ ಸ್ವಲ್ಪ ಅವ್ರ ಮನೆಗೂ ಸ್ವಲ್ಪ ತೊಗೊಳ್ಬೇಕು, ನನ್ನ ಮನೆಗೂ ಅಂತ ಎರಡು ಇಬ್ಬರೂ ಒಟ್ಟಿಗೆ ಬಂದ್ವಿ. ಅವರಿಬ್ಬರು ಬರೋಷ್ಟರಲ್ಲಿ ಕಾಯೋದಕ್ಕೆ ಟೈಮ್ ಆಗುತ್ತೆ ಅಂತ ನಾವೇ ಬಂದ್ವಿ. ಇಲ್ಲಿ ಬಂದರೆ ಸಿಕ್ಕಾಪಟ್ಟೆ ಆಫರ್ಸ್ಗಳು ರಾಖಿ ಹಬ್ಬಕ್ಕೆ ಅಂತ. ರಾಖಿಗಳು ಅಷ್ಟೇ ಕಲೆಕ್ಷನ್ಸ್ ಸೂಪರಾಗಿ ಹಾಕಿದ್ದಾರೆ. ಮತ್ತು ಈ ಸಲ ಅಂತೂ ನಾನು ಗ್ಲಾಸ್ ಕಂಟೈನರ್ ಹತ್ರ ಜಾಸ್ತಿ ಹೋಗೋದಲ್ಲ, ಅಲ್ಲಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನೀವು ನೋಡಿದ್ರೆ ವಿಡಿಯೋನ ನೀವು ಯಾರಿಗಾದ್ರೂ ಗಿಫ್ಟ್ ಮಾಡೋಕ್ಕಾಗಲಿ ಮನೆಗೆ ಯೂಸ್ ಮಾಡೋಕ್ಕಾಗಲಿ ಅದನ್ನು ಬಿಟ್ಟೇ ಬರಲ್ಲ, ಅದನ್ನು ತೊಗೊಂಡು ತಂದು ತಂದೇ ತರ್ತೀರ ಮನೆಗೆ, ಅಷ್ಟು ಚೆನ್ನಾಗಿ ಹಾಕಿದ್ದಾರೆ. ತುಂಬ ದಿನ ಏನು ಆಗಿಲ್ಲ, ನಾನು ಹೋಗಿ ಬಂದು ಒಂದು ಮಂತನೂ ಆಗಿಲ್ಲ. ಒಂದು ಮಂತಲ್ಲಿ ಇಷ್ಟೆಲ್ಲ ಆಫರ್ಸ್ಗಳು ಮತ್ತೆ ಕೊಟ್ಟಿದ್ದಾರೆ ನಮ್ಮ ಸುಂಕದಕಟ್ಟೆ ಡಿ ಮಾರ್ಟಲ್ಲಿ.
ಎಷ್ಟು ಚೆನ್ನಾಗಿರೋ ಮ್ಯಾಟ್ಗಳು, ಒಳ್ಳೆ ಕ್ವಾಲಿಟಿ ಮ್ಯಾಟ್ಗಳನ್ನ ಫಾರ್ಟಿ ನೈನ್ ರುಪೀಸ್ಗೆ ಆಫರಲ್ಲಿ ಹಾಕಿದ್ರು. ಸಿಕ್ಕಾಪಟ್ಟೆ ಜನ ಮ್ಯಾಟ್ಗಳ ಹತ್ರನೇ ಇದ್ದರು. ನಾವು ಕೂಡ ಒಂದು ಎರಡು ಮೂರು ಮ್ಯಾಟ್ನ ಎತ್ಕೊಂಡ್ವಿ. ನೋಡ್ತಾ ಇರ್ಬೋದು ನೀವು, ಇದು ಎಷ್ಟು ಕ್ವಾಲಿಟಿದು ಸಿಗ್ತಾ ಇದೆ ನಮಗೆ ಅಂತ. ಈ ಸಲ ನಾನು ಡಿಮಾರ್ಟ್ಗೆ ಹೋಗಿದ್ದು ಸ್ವಲ್ಪ ಗ್ರಾಸರಿ ಶಾಪಿಂಗ್ಸ್ ಅಷ್ಟೇ ಮಾಡಬೇಕು ಅಂತ. ಬಟ್ ನೋಡಿದ್ದೆಲ್ಲ ತೊಗೊಳಕ್ಕೆ ಆಸೆ ಆಗುತ್ತೆ ಲೇಡೀಸ್ಗೆ ಜಾಸ್ತಿ ಅಲ್ಲ. ಸೊ ಆ ಕಡೆ ಈ ಕಡೆ ಉಳಿಸಿ ಉಳಿಸಿ ಏನಾದರೂ ಒಂದು ತೊಗೊಳ್ಬೇಕನ್ನೋ ಆಸೆ ಇರುತ್ತಲ್ಲ. ಸೊ ನೋಡಿ, ನನಗಂತೂ ತುಂಬ ಇಷ್ಟ ಆಯಿತು. ಈ ಸಲ ಹೋಗಿದ್ದು ಕರ್ಟನ್ಸು ಮತ್ತು ಸ್ಕ್ರೀನ್ಸ್ಗಳಂತೂ ಒಳ್ಳೆ ರೇಂಜಲ್ಲಿ ಒಳ್ಳೆ ಆಫರಲ್ಲಿ ಕೊಟ್ಟಿದ್ದಾರೆ. ಸ್ಕ್ರೀನ್ಸ್ಗಳು ನನಗೆ ತುಂಬ ಇಷ್ಟ ಆಯಿತು. ಫೈವ್ ಹಂಡ್ರೆಡು ಸಿಕ್ಸ್ ಹಂಡ್ರೆಡ್ ಅದು ನಾವು ರೇಟ್ ಕೊಟ್ರು ಬಟ್ ಕ್ವಾಲಿಟಿ ಮಾತ್ರ ಸಕ್ಕತ್ತಾಗಿದೆ. ನಾವು ನಮ್ಮ ಕಂಪೇರ್ ಮಾಡಿದರೆ ಆನ್ಲೈನ್ಗಿಂತ ಇಲ್ಲಿ ಒಂದೇ ರೇಟ್ ಅನ್ನಿಸ್ತು ನನಗೆ. ಟವೆಲ್ಗಳು ಟೂ ಹಂಡ್ರೆಡ್ ರುಪೀಸ್ಗೆ ಹಾಕಿದರು. ಇದೇ ಟವೆಲ್ನ ಅಮ್ಮ ಹಂಡ್ರೆಡ್ ರುಪೀಸ್ಗೆ ತಂದಿದ್ದಾರೆ. ಅದೇ ಹೇಳ್ತಾ ಇದ್ದಾರೆ, ನೀನು ಕಮ್ಮಿ ಕಮ್ಮಿ ಅಂತ ಬರ್ತೀಯ ನೋಡಿಲ್ಲಿ, ನಾನು ಹಂಡ್ರೆಡ್ ರುಪೀಸ್ ತಂದು ಬಂದಿದ್ದು ಅದನ್ನು ಟೂ ಹಂಡ್ರೆಡ್ಗೆ ಇಲ್ಲಿ ಮಾರ್ತಾ ಇದ್ದಾರೆ ಅಂತ.
ಸ್ಟಾಫ್ ಅನೌನ್ಸ್ಮೆಂಟ್, ಯಾರಾದರೂ ಹೌಸ್ ಕೀಪಿಂಗ್ ಅವರು ಎಸ್ ಆರ್ ಟಿ ಹತ್ರ ಬರಬೇಕಾಗಿ ವಿನಂತಿ. ಸ್ಟಾಫ್ ಅನೌನ್ಸ್ಮೆಂಟ್, ಯಾರಾದರೂ ಹೌಸ್ ಕೀಪಿಂಗ್ ಅವರು ಎಸ್ ಆರ್ ಟಿ ಹತ್ರ ಬರಬೇಕಾಗಿ ವಿನಂತಿ. ಧನ್ಯವಾದಗಳು.
कौन तब सेटअप करे फंक्शन है।
ಹ್ಞೂ
ये तो ऐसे
ಹ್ಞೂ
चल।
भी दे डालती गिलास देखो. ಈ ಗ್ಲಾಸ್ ಬಾಟ್ಲುಗಳಂತೂ ನನಗೆ ತುಂಬ ಇಷ್ಟ ಆಗಿದ್ದು. ಒನ್ ಟ್ವೆಂಟಿ ನೈನ್ಗೆ ಇದು ಫಸ್ಟ್ ಟೈಮು ಹಾಕಿರೋದು ಈ ಡಿಮಾರ್ಟಲ್ಲಿ. ಇದಕ್ಕೆ ವುಡ್ದು ಕ್ಯಾಪ್ ಲಿಡ್ ಬಂದಿದೆ, ನೋಡ್ತಾ ಇರ್ಬೋದು ನೀವು. ಈ ಗ್ಲಾಸ್ ಜಾರ್ಗಳು ಯಪ್ಪ ಸಿಕ್ಕಾಪಟ್ಟೆ ಕಿಚನಲ್ಲಿ ಇಟ್ಬಿಟ್ರೆ ಅರೇಂಜ್ ಮಾಡಿ ನಮ್ಮ ಕಿಚನ್ ಲುಕ್ಕೇ ಚೇಂಜ್ ಆಗಿಬಿಡುತ್ತೆ, ಅಷ್ಟು ಚೆನ್ನಾಗಿದೆ.
हासेरान देखो हासेरान।
ಬಾಜು ಹೈ ಸ್ವಾಂಚ್.
Staff announcement. Anyone chiller for water kindly report to S R T immediately.
ಇದಾನಿ ಅವು
ये दो सौ चालीस डाले, दो सौ सत्तर को पाँच छः ये उधर के टच।
ಪಾವು ಕೆ ಜಿ ದೋ ಸौ ಗ್ರಾಮ್.
One hour later.
ನಾನು ಅಂಬ ಡಿಮಾರ್ಟ್ಗೆ ಹೋಗಿ ಬಂದಿದ್ದು ಸೋನು ಗೊತ್ತಾಗಿ ಸಿಕ್ಕಾಪಟ್ಟೆ ಜಗಳ ಮಾಡಿ ನಿದ್ದೆ ಮಾಡಿ ಕೂಡ ಎದ್ಬಿಟ್ಲು. ಅಮ್ಮ ಬಂದು ಮನೇಲಿ ಅವ್ರ ಗ್ರೋಸರಿ ಐಟಮ್ಸ್ನ ಅವ್ರು ತೊಗೊಂಡು ಹೋದರು, ನನ್ನ ಐಟಮ್ಸ್ನ ನಾನು ತಂದೆ. ಸೊ ಇದನ್ನು ಅರೇಂಜ್ ಮಾಡ್ಕೊಡ್ತೀನಮ್ಮ ಅಂತ ರಿಹಾನ್ ಹೆಲ್ಪ್ ಮಾಡ್ತಾ ಇದ್ದಾನೆ. ಈ ಸಲ ಎಲ್ಲ ಅವನೇ ಅರೇಂಜ್ ಮಾಡಿಕೊಟ್ಟ. ಸೊ ಈ ಥರ ಚಿಕ್ಕ ಪುಟ್ಟ ಕೆಲಸಗಳು ಮಾಡಿಕೊಡ್ತಾ ಇರ್ತಾರೆ ಮಕ್ಕಳು ಅವಾಗವಾಗ. ಏನು ಅಷ್ಟೊಂದೇನು ನಾನು ಮಾಡಿಸಲ್ಲ, ಬಟ್ ಕೆಲವೊಮ್ಮೆ ಮಾಡಿಸ್ಬೇಕಾಗುತ್ತೆ. ಯಾಕಂದರೆ ಇವತ್ತು ಕಲ್ತಿದ್ರೆ ನಾಳೆ ನಾವಿಲ್ಲ ಅಂದ್ರೂ ಅವ್ರು ಮಾಡ್ಕೊಳಕ್ಕೆ ಈಸಿ ಆಗುತ್ತೆ. ಅಂದರೆ ಒಂದೆರಡು ದಿವಸ ನಾವೆಲ್ಲಾದರೂ ಹೋದ್ರೂ ಮಾಡ್ಕೊತಾರೆ ಅನ್ನೋದು. ಮತ್ತು ಇವನು ಚಿಕ್ಕ ಪುಟ್ಟ ಆಮ್ಲೆಟ್ಸು, ಮ್ಯಾಗಿ, ಪರೋಟ ಮತ್ತು ಕೆ ಟೀ ಕಾಫಿ ಎಲ್ಲ ಮಾಡೋದು ಕಲ್ತ್ಬಿಟ್ಟಿದ್ದಾನೆ ಈ ನಡುವೆ. ನಾವು ಕೂತಿದ್ರೂ ಟೀ ಮಾಡಿ ತಂದು ಕೊಡ್ತಾನೆ. ಮಕ್ಳಿಗೆ ಈ ಥರ ಚಿಕ್ಕ ಚಿಕ್ಕ ಅಭ್ಯಾಸಗಳನ್ನು ಮಾಡಿಸ್ತಾ ಇರಬೇಕು ಅಂತ ನನ್ನ ಅನಿಸಿಕೆ. ನೀವೇನಂತೀರಾ? ಸೊ ಮಕ್ಕಳು ನಾವೇನಾದರೂ ಒಂದಿನ ಮಲಗಿದ್ರು ನಮಗೆ ಮಾಡಿಕೊಡ್ತಾರಪ್ಪ ಅನ್ನೋದು. ಮಲಗಿದ ಜಾಗದಲ್ಲಿ ನಮ್ಮ ರಿಹಾನ್ ತುಂಬ ಕೇರ್ ಮಾಡ್ತಾನೆ. ನನಗೆ ಹುಷಾರಿಲ್ಲ ಅಂತ ಮಲಗಿದಾಗೆಲ್ಲ ತುಂಬಾ ಕೇರ್ ಮಾಡ್ತಾನೆ. ಕಾಫಿ ಮಾಡಿಕೊಡೋದು, ಟ್ಯಾಬ್ಲೆಟ್ಸ್ ತಂದುಕೊಡೋದು, ಬಿಸಿನೀರು ಮಾಡಿಕೊಡೋದು, ರೈಸ್ ಮಾಡೋದು, ಮತ್ತು ಸಾಂಬಾರು ಇರೋದನ್ನೆಲ್ಲ ಬಿಸಿ ಮಾಡಿ ಎಲ್ಲ ಏನಿದೆ ಎತ್ತ ಎಲ್ಲ ನೋಡೋದು, ಅಮ್ಮ ಜೊತೆ ಸೇರ್ಕೊಂಡು ಮಾಡ್ತಾನೆ ಇವನು ಕೂಡ. ಸೊ ಈಗಿಂದನೇ ಎಲ್ಲ ಅಭ್ಯಾಸಗಳನ್ನು ಕಲಿಸ್ಬಿಟ್ರೆ ನಾವು ಮುಂದಕ್ಕೆ ಮಕ್ಕಳು ನಾವು ಒಂದಿನ ಎಲ್ಲಾದರೂ ಹೋಗಿ ಬಂದ್ರೂ ಅವ್ರು ಇರ್ತಾರಪ್ಪ, ಮಾಡ್ಕೊತಾರೆ ಅಂತ ಒಂದು ನಂಬಿಕೆ ನನಗೆ. So thank you so much friends, ನನ್ನ ವಿಡಿಯೋನ ಎಷ್ಟೊತ್ತವರೆಗೂ ನೋಡಿದ್ದಕ್ಕೆ.